Lokayukta report ಏನಿದೆ ಅದರಲ್ಲಿ ಪೇಜ್ ಐವತ್ತೊಂದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಲೋಕಾಯುಕ್ತರು ಅದಾನಿ ಕಂಪನಿಯ ಕಂಪ್ಯೂಟರ್ನ ಸೀಸ್ ಮಾಡಿದಾಗ ಆ ಕಂಪನಿಯವರು ಅವರ ಬ್ರ್ಯಾಂಚ್ಗೆ ಒಂದು ಮೇಲ್ ಕಳಿಸ್ತಾರೆ. ಅದರಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ, ಯಾವ್ಯಾವ ರಾಜಕೀಯ ನಾಯಕರಿಗೆ ಹಣ ಕೊಡಬೇಕು ಅಂತೇಳಿ ಹಣ ಸಲ್ಲಿಕೆ ಆಗಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಲೋಕಾಯುಕ್ತ ವರದಿಯಲ್ಲಿದೆ. ವರದಿಯಲ್ಲಿ ಸ್ಪಷ್ಟವಾಗಿದ್ರೂ ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಸೊ ಅದಾನಿ ಸಮುದಾಯ ಕರ್ನಾಟಕ ರಾಜ್ಯದ ಸಂಪತ್ತನ್ನು ಅರಣ್ಯ ಇಲಾಖೆಯವರು ಮುಟ್ಟುಗೋಲು ಹಾಕೊಂಡಿರ್ತಕ್ಕಂಥದ್ದನ್ನು ಕಳ್ಳ ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಭಾಳ ಸ್ಪಷ್ಟವಾಗಿ ಲೋಕ ಲೋಕಾಯುಕ್ತದಲ್ಲಿದೆ. ಆದ್ದರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರಲ್ಲಿ ಒತ್ತಾಯ ಮಾಡ್ತೇನೆ, ಆದಷ್ಟು ಬೇಗ ಈ ಕಂಪನಿಗಳ ವಿರುದ್ಧ ಏನು ಲೋಕಾಯುಕ್ತ ವರದಿ ಕೊಟ್ಟಿದೆ ಅದರ ಅದರ ಆಶಯಕ್ಕೆ ಅನುಗುಣವಾಗಿ ಅದರ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಾಯಿಸ್ತೇನೆ. ಯಾಕಂತ ಹೇಳಿದ್ರೆ ಕರ್ನಾಟಕದ ರಾಷ್ಟ್ರ ಆಸ್ತಿಯನ್ನು ಈ ರೀತಿ ಲೂಟಿ ಮಾಡಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ಸಹ ಅಮೇರಿಕಾದಲ್ಲಿ ಅದಾನಿ ಅವ್ರ ಮೇಲೆ ಕೇಸ್ ಹಾಕಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಲೂಟಿ ಆಗಿರ್ತಕ್ಕಂಥ ನಮ್ಮ ಸಂಪತ್ತಿಗೆ ಇನ್ನೂ ಸಹ ನಾವು ಆ ಕಂಪನಿಯನ್ನು ನಾವು ಮುಟ್ಟಿಲ್ಲ ಅಂದರೆ ಇದರಲ್ಲಿ ಏನೋ ಎಲ್ರಿಗೂ ಸಹ ಒಂದು ರೀತಿ ಸಂಶಯ ಬರೋ ರೀತಿ ಆಗುತ್ತೆ. ಆದ್ದರಿಂದ ಯಾರೇ ಎಷ್ಟೇ ದೊಡ್ಡವರಾಗಿದ್ರೂ ಸಹ ಲೋಕಾಯುಕ್ತ ಏನು ವರದಿ ಎರಡು ಸಾವಿರದ ಹನ್ನೊಂದರಲ್ಲಿ ವರದಿ ಸಲ್ಲಿಸಿತ್ತು ಮತ್ತು ಆ ವರದಿಯ ಸಂಪೂರ್ಣ ವಿವರ ನನ್ನಲ್ಲೂ ನನ್ನಲ್ಲೂ ಸಹ ಇದೆ. ಪೇಜು ಐವತ್ತೊಂದರಿಂದ ಐವತ್ತಾರವರೆಗೂ ನೋಡಿದಾಗ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಲ್ಲಿದೆ ಅನ್ನೋದು ಸಹ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಭಾಳ ಸ್ಪಷ್ಟವಾಗಿದೆ. ಅದರಲ್ಲಿ Doctor U U U V Singh ಅಂಥೇಳಿ committee found at chapter two at the page one sixty five large scale irregularities and illegalities that have taken place in the small port situated at Belekeri, south of Karwar in Uttar Kannada district. While this report of mine is in continuation of my first report submitted by me in the month of December two thousand eight. The happenings at the Belekeri port has special significance for this report. Hence, I attach a lot of importance to this part of the report. ಅದರಿಂದ ಸಂಪೂರ್ಣವಾಗಿ ಬೇರೆ ಕಂಪನಿಗಳ ಮೇಲೆ ಯಾವ ರೀತಿ ಸಿ ಬಿ ಐ ಮತ್ತು ಲೋಕಾಯುಕ್ತ ಕ್ರಮ ತೆಗೆದುಕೊಂಡಿದೆ, ಅದೇ ರೀತಿ ಅದಾನಿಯ ವಿರುದ್ಧನೂ ಸಹ ಕ್ರಮ ತೆಗೆದುಕೊಳ್ಬೇಕು. ಯಾಕಂದರೆ ಇದನ್ನು ನೇರವಾಗಿ ಈ narendra modi ಕೃಪಾಪೋಷಿತ ಕಂಪನಿ ಇದು. ಇದನ್ನು ಇದಕ್ಕೆ ಇದು ಈ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಏನೇ ಅವ್ಯವಹಾರಗಳು ಮಾಡಿದ್ರೂ ಸಹ ಯಾವುದೇ ರೀತಿಯ ಕಾನೂನಾತ್ಮಕವಾಗಿ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ಒಂದು ತನಿಖೆ ಆಗಿರ್ತಕ್ಕಂಥ ಈ ಒಂದು ವರದಿಯ ಮೇಲೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ.